ಕಲ್ಯಾಣಂ ಆರೋಗ್ಯಂ ಧನ ಸಂಪದ ದೀಪಂ ಲಕ್ಷ್ಮೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ನಮಸ್ತೆ ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಾಗದಾಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ಜನಾರ್ದನಃ ದೀಪಂ ಜ್ಯೋತಿ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಹರಿ ಓಂ.
ಸರ್ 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 ಈ ಕಡೆ ಸರ್.
ಹೊರದೇಶದಿಂದ ಬಂದಂತ ಡಾಕ್ಟರ್ ಹರ್ಮನ್ ಮೊಗ್ಲಿಂಗು ಇನ್ಯಾರು ಮಾಡಿರಲಿಲ್ಲ ಪತ್ರಿಕೆನ. ಮಂಗಳೂರಲ್ಲೇ ಜನ ಇರ್ಲಿಲ್ವಾ? ಮಂಡ್ಯದಲ್ಲಿ ಜನ ಇರ್ಲಿಲ್ವಾ? ಮೈಸೂರಲ್ಲಿ ಜನ ಇರ್ಲಿಲ್ವಾ? ಬೆಂಗಳೂರಲ್ಲಿ ಇರ್ಲಿಲ್ವಾ? ಡಾಕ್ಟರ್ ಹರ್ಮನ್ ಮೊಗ್ಲಿಂಗು ಮಂಗಳೂರು ಸಮಾಚಾರ ಅಂತೇಳಿ ಪತ್ರಿಕೆನ ಅವರು ಪ್ರಾರಂಭ ಮಾಡಿ ಒಂದು ಬೆಳಕನ್ನು ಕೊಟ್ಟರು. ಆ ದಿವಸದ ಆಚರಣೆ ಇದು. ಸಾವಿರದ ಎಂಟುನೂರ ನಲವತ್ಮೂರರಲ್ಲಿ ಡಾಕ್ಟರ್ ಹರ್ಮನ್ ಮೊಗ್ಲಿಂಗ್ ಅವರು ಬಂದು ಮಂಗಳೂರು ಸಮಾಚಾರ ಅಂತ ಪತ್ರಿಕೆ ಹೊರಡಿಸ್ತಾರೆ. ನಾನು ಬರ್ಕೊಟ್ಟಿದ್ದೆ, ಮಂಗಳೂರು ಸಮಾಚಾರ ಕರ್ನಾಟಕ ರಾಜ್ಯದ ಕನ್ನಡ ಪತ್ರಿಕೋದ್ಯಮದ ಮೊದಲ ಬೆಳೆ. ಯಾವನು ಪ್ರಿಂಟ್ ಮಾಡೋದನ್ನ ಹಾಕಿಲ್ಲ. ಇದಕ್ಕೆ ಪಾಶ್ಚಾತ್ಯರ ಕೊಡುಗೆ ಅಂತ ಬರ್ತಿದ್ದೆ. ಅದ್ಯಾಕೋ ಎಲ್ಲೋ ನಮ್ಮ ವಿಶ್ವ ನೋಡೋದು ಇವತ್ತು ಸಂದರ್ಭ. ಇವತ್ತಿನ ದಿನ ಕನ್ನಡ ಸಾಹಿತ್ಯಕ್ಕೆ, ಕನ್ನಡ ಪತ್ರಿಕೋದ್ಯಮಕ್ಕೆ ಪಾಶ್ಚಾತ್ಯರ ಕೊಡುಗೆ ತುಂಬಾ ಇದೆ. ಹೊರಗಡೆ ದೇಶದಿಂದ ಬಂದವರು ಪತ್ರಿಕೋದ್ಯಮ ಪ್ರಾರಂಭ ಮಾಡಿದ್ದಾರೆ. ನಾವು ನೀವಲ್ಲ, ನಮ್ಮ ಅಪ್ತಿರ್ ನಿಮ್ಮ ಅಪ್ತಿರಲ್ಲ, ನಮ್ಮ ತಾತಿರು ನಿಮ್ಮ ಮುತ್ತಾತಿರಲ್ಲ, ಮಾಡಿದವರು ಕ್ರಿಶ್ಚಿಯನ್ ಪಾದ್ರಿಗಳು. ಅವರು ಧರ್ಮ ಪ್ರಚಾರಕ್ಕೆ ಬಂದ್ರು ಅಂತಾರೆ. ಧರ್ಮ ಪ್ರಚಾರ ಬಿಡಾಕಿ ಒಂದ್ ಕಡೆ ಅವರ.
ಆ, ಬ್ರಿಟಿಷರು ಬೇರೆಯವ್ರನ್ನ ಸಾವಿರದ ಆ, ಏ- ಏಳ್ನೂರ ಮೂವತ್ತ ಆರರಲ್ಲಿ ಒಂದು ಬಿಲ್ ಹೊರಡಿಸಿದ್ರು. ಎಲ್ಲ ಮಿಷನರಿಗಳು ಬಂದು ಸೇವೆ ಮಾಡ್ಬೋದು. ಮೊದಲಾದ್ರೆ ಬರೀ ಬ್ರಿಟಿಷರಿಗೆ ಮಾತ್ರ ಅವಕಾಶ ಇತ್ತು. ಎಲ್ಲ ಮಿಷನರಿಗಳು ಬಂದು ಸೇವೆ ಮಾಡ್ಬೋದು, ಸುವಾರ್ತೆ ಸೇವೆ ಮಾಡ್ಬೋದು ಎಂಬುದಾಗಿ ಹೇಳಿ ಕಳಿಸಿದ್ರು. ಬಿಲ್ಲನ್ನು ಮಾಡಿದ್ರು. ಅದನ್ನು ಆ ಸಮಯದಲ್ಲಿ, ಫ್ರೆಂಚ್ ವಾರ್ ಸಮಯದಲ್ಲಿ, ಆಂಗ್ಲೋ ಫ್ರೆಂಚ್ ವಾರ್ ಸಮಯದಲ್ಲಿ ಅದನ್ನ ಬದಲಿಸಿದ್ರು. ಯಾಕಂದ್ರೆ ಅವ್ರಿಗೆ ಹೆದರಿಕೆ ಆಯ್ತು, ಬೇರೆ ದೇಶದಿಂದ ಬಂದು ಫ್ರೆಂಚ್ ಅವರಿಗೆ ಸಪೋರ್ಟ್ ಮಾಡಿದ್ರೆ ನಮಗೆ ಅದು ಅನು- ಅನಾನುಕೂಲವಾಗ್ತದೆ ಎಂಬುದಾಗಿ ತಿಳಿದು ಆ ಒಂದು ಬ್ಯಾನ್ ಮಾಡಿ ಹೆಚ್ಚಿನ ಸಮಯದಲ್ಲಿ ಬೇರೆ ಮಿಷನರಿಗಳಿಗೆ ಎನ್ಕರೇಜ್ ಮಾಡ್ತಿದ್ದಾರೆ.
ಉದಾಹರಣೆಗಾಗಿ ಬಾಸೆಲ್ ಮಿಷನ್ ಸಂಸ್ಥೆಯವರು ಬಂದು ಪ್ರೈಮರಿ ಕನ್ನಡ ಪ್ರೈಮರಿ ಶಾಲೆಗಳನ್ನು ಪ್ರಾರಂಭಿಸಿದರು, ಅಲ್ಲಿ ಲೋಕಲ್ ಜನರಿಗೆ ಉಪಯೋಗ ಬರುವಂತೆ. ಆದರೆ ಈಸ್ಟ್ ಇಂಡಿಯಾ ಕಂಪನಿಯವರು ಅದಕ್ಕೆ ತದ್ವಿರುದ್ಧವಾಗಿ ಇಂಗ್ಲಿಷ್ ಶಾಲೆಗಳನ್ನು ಸ್ಥಾಪನೆ ಮಾಡಿದರು. ಈ ಇಂಗ್ಲಿಷ್ ಶಾಲೆಯನ್ನು ಸ್ಥಾಪಿಸಿದಾಗ ಜನರ ಮನಸ್ಸಿನಲ್ಲಿ ಉಳಿದಿದ್ದು ಏನಂದ್ರೆ ಇಂಗ್ಲಿಷ್ ಕಲಿಬೇಕೆಂಬ ವ್ಯಾಮೋಹವನ್ನು ಅವರಲ್ಲಿ ಹುಟ್ಟಿಸಿತು. ಆಗ ಕನ್ನಡಕ್ಕೆ ಹಿಂದೆ ಹಿನ್ನಡೆಯಾಗುವಂತಹ ಸ್ಥಿತಿ ಬಂತು. ಆದರೂ ಸಹ ಕನ್ನಡಕ್ಕೆ ಹಿನ್ನಡೆ ಆದರೂ ಆ ಕನ್ನಡವನ್ನ ಎತ್ತಿ ಹಿಡಿಯುವಂತ, ಅದನ್ನ ಪ್ರಚುರಪಡಿಸುವಂತ ಕಾರ್ಯವನ್ನ ಬಾಸೆಲ್ ಮಿಷನ್ ಸಂಸ್ಥೆ ಅದು ಮಾಡಿಕೊಂಡು ಹೋಯಿತು.
ಪ್ರಾಣವನ್ನು ಸಹಿತ ಕಳ್ಕೊಂಡಿದ್ದಾರೆ. ನಮ್ಮ ಒಬ್ಬರು ಅಧಿಕಾರಿ ಸಹಿತ ಒಂದು ದಿನ ನ್ಯೂಸ್ನಲ್ಲಿ ಬಂತಂತೇಳಿ ನಮ್ಮ ಜೂನಿಯರ್ ಒಬ್ರು ನೆಕ್ಸ್ಟ್ ಡೇನೆ ಆತ್ಮಹತ್ಯೆ ಮಾಡ್ಕೊಂಡ್ರು ಆ ಒಂದು ಇದಕ್ಕೆ ಮರ್ಯಾದೆಗೆ ಹೆದರಿ. ಅಂತ ಒಂದು ಸಂದರ್ಭ ಬರಬಾರ್ದು ಅಂತೇಳಿ ಅದಕ್ಕೆ ಎಲ್ಲರಲ್ಲೂ ಸ್ವಲ್ಪ ಜವಾಬ್ದಾರಿ ಇದೆ. ಜವಾಬ್ದಾರಿಯಿಂದ ಮಾಧ್ಯಮಗಳು ವರ್ತನೆ ಮಾಡಬೇಕು. ಒಂದು ವಿಷಯ ಬಗ್ಗೆ ನಾವು ತಾವೇನೋ ಪ್ರಕಟಣೆ ಮಾಡುವಾಗ ಅದರ ಸತ್ಯಾಸತ್ಯತೆ ಪರಿಶೀಲನೆ ಮಾಡಿ, ಅದು ಸರಿ ಇಲ್ಲೋ, ಸರಿ ಇದ್ರೂ ಸಹಿತ ಅದನ್ನ ಯಾವ ರೀತಿ ಬರಿಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಬರಿಬೇಕಾಗ್ತದೆ. ಈಗ ಟಿ ಆರ್ ಪಿ ಅನ್ನು ಇಟ್ಕೊಂಡು ಈಗ ಎಲೆಕ್ಟ್ರಾನಿಕ್ ಮೀಡಿಯಾಗಳು ನೀವು ಯಾವ ಕಡೆ ಹೋಗ್ತಾ ಇದ್ದೀರಿ, ನೀವೆಲ್ಲ ನೋಡಿದಿರಿ. ಇವತ್ತು ನಾನು ನೋಡ್ತಾ ಇದ್ದಂಗೆ ಬಹಳಷ್ಟು ಜನ ವಯಸ್ಸಾದವರೇ ಇದ್ದಾರೆ. ಅಂತಂದ್ರೆ ಯಂಗ್ ಹುಡುಗರು ಬರ್ತಾ ಇಲ್ಲ ಪತ್ರಿಕಾ ರಂಗಕ್ಕೆ. ಯಂಗ್ ಹುಡುಗರು ಎಲ್ಲಿ ಹೋಗ್ತಾ ಇದ್ದಾರೆ ಎಲ್ಲ? ಆ ಮೊಬೈಲ್ ನ್ಯೂಸು, ಸೋಷಿಯಲ್ ಮೀಡಿಯಾ ಅಥವಾ ಎಲೆಕ್ಟ್ರಾನಿಕ್ ಮೀಡಿಯಾ ಆ ಕಡೆ ಹೋಗ್ತಾ ಇದ್ದಾರೆ. ಎಲ್ಲ ವಯಸ್ಸಾದವರು ಮಾತ್ರ ನಾವು ಪತ್ರಿಕೆಯನ್ನು ಇಟ್ಕೊಂಡು ಕೂತ್ಕೊಂಡಿದ್ವಿ. ನಮ್ಮಲ್ಲಿ ಸಾಕಷ್ಟು ವಿಚಾರಗಳಿದೆ, ಮೆಚುರಿಟಿ ಇದೆ. ಅದನ್ನ ನಾವು ಯುವಕರನ್ನ ಸಹಿತ ತಾವು ಎಳೆಯುವಂತ ಒಂದು ಕೆಲಸ ಆಗಬೇಕು. ಪತ್ರಿಕಾ ರಂಗದಲ್ಲಿ ವಿಶ್ವಾಸಾರ್ಹ ಪತ್ರಿಕೆ ಇದೆ ಅಂತ ಹೇಳಿ ಅವರಿಗೂ ಸಹಿತ ಆಗಬೇಕು. ಈಗ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಆಗಿದೆ. ಸುಮ್ಮನೆ ಯಾವುದೋ ಒಂದು ಸುದ್ದಿ ಸಲುವಾಗಿ ಏನೇನೋ ಆ ಕತೆಗಳನ್ನ ಕಟ್ಟಿ ಆ ಸಾಕಷ್ಟು ತಪ್ಪು ವಿಚಾರಗಳನ್ನ ಪ್ರಕಟಣೆ ಮಾಡೋದು ಸಾಕಷ್ಟು ಕಂಡು ಬರ್ತಾ ಇದೆ. ಹಂಗಾಗಿ ಆ ಹಿರಿಯರಾದವರು ಸಹಿತ ಯುವಕರಲ್ಲಿ ಒಂದು ಅವರಿಗೆ ಮಾದರಿಯಾಗುವ ರೀತಿಯಲ್ಲಿ ಸಹಿತ ತಾವೆಲ್ಲ ವರ್ತನೆ ಮಾಡಬೇಕಾಗ್ತದೆ. ಮತ್ತು ಆ ಇದೇ ಒಂದು ರೀತಿಯ ವಿಶ್ವಾಸವನ್ನು ಮುಂದಿನ ದಿನಗಳಲ್ಲಿ ಸಹಿತ ನಾವು ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ನಮ್ಮ ಈಗೆಲ್ಲ ಪೊಲೀಸ್ ಠಾಣೆಗಳಲ್ಲಿ ನಾವೊಂದು ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಅಂತ ಒಂದು ಸೆಲ್ ಓಪನ್ ಮಾಡಿದ್ವಿ. ಸೋಷಿಯಲ್ ಮೀಡಿಯಾದಲ್ಲಿ ಯಾರ್ಯಾರು ಏನ್ ಪೋಸ್ಟ್ ಹಾಕ್ತಾ ಇರ್ತಾರೆ ಪ್ರತಿದಿನ ಅವ್ರನ್ನೆಲ್ಲ ವಾಚ್ ಮಾಡ್ತಾ ಇರ್ತೀವಿ. ಸುಮ್ ಸುಮ್ಮನೆ ಏನೋ ಬೈದು, ಆ ಬಾಯಿಗೆ ಬಂದಂಗೆ ಬೈದು, ಎಂತೆಂಥ ಬೈಗಳನ್ನು ಬೈದು. ಆ ಹಿಂದೆ ಒಂದು ಸಿಕ್ಸ್ಟಿ ಸಿಕ್ಸ್ ಎ ಅಂತೇಳಿ ಒಂದು ಸೆಕ್ಷನ್ ಇತ್ತು ನಮ್ಮ I T act ನಲ್ಲಿ, I T ಅಲ್ಲಿ ಒಂದು ಇನ್ಫಾರ್ಮೇಶನ್ ಟೆಕ್ನಾಲಜಿ ಆಕ್ಟ್, ಅದರಲ್ಲಿ ಒಂದು ಸಿಕ್ಸ್ಟಿ ಸಿಕ್ಸ್ ಎ ಇದರಲ್ಲಿ ಆ ಏನಾದರೂ ಈ ತರದ ಹೇಳಿಕೆಗಳನ್ನು ಕೊಟ್ಟರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಬಹುದಾಗಿತ್ತು. ಆದ್ರೆ ಅದೊಂದು ಒಂದು ವ್ಯಕ್ತಿಯ ವಾಕ್ ಸ್ವಾತಂತ್ರ್ಯ ಅಂತ ಹೇಳಿ ಪರಿಗಣಿಸಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಬಹುದು ಅಂತ ಹೇಳಿ ಆ ಒಂದು ಸುಪ್ರೀಂ ಕೋರ್ಟ್ ಅವರು ಸಹಿತ ಅದಕ್ಕೆ ಒಂದು ಅಂತವ್ರ ಮೇಲೆ ಕ್ರಮ ಕೈಗೊಳ್ಳೋದು ಬೇಡ ಅಂತ ಹೇಳಿ ಕೊಟ್ಟರು. ಆದ್ರೆ ಅದನ್ನೇ ಉಪಯೋಗಿಸ್ಕೊಂಡು ಕೆಲವೊಬ್ರು ಈ ಆದ್ರೂ ಸಹಿತ ಯಾರ್ಯಾರೋ ಗಣ್ಯ ವ್ಯಕ್ತಿಗಳಿರ್ಬೋದು ಅಥವಾ ಯಾರೋ ಒಬ್ರು ಗಣ್ಯ ವ್ಯಕ್ತಿಗಳು ಅಂತಂದ್ರೆ ರಾಜಕೀಯ ವ್ಯಕ್ತಿನೇ ಇರ್ಬೋದು ಅಂತಲ್ಲ, ಬೇರೆ ಯಾರೋ ವ್ಯಕ್ತಿಗಳಿರ್ಬೋದು, ಅವರ ಒಂದು ಅವರಿಗೆ ಬಾಯಿ ಬಂದಂಗೆ ಬೈಯುವುದು, ಆ ಚಾರಿತ್ರ್ಯ ವ- ವಧೆ ಮಾಡುವುದು ಅಥವಾ ಮಾನಹಾನಿ ಮಾಡುವುದು, ಅವಹೇಳನಕಾರಿಯಾಗಿ ನಿಂದನೆ ಮಾಡುವುದು ಅಥವಾ ಸುಳ್ಳು ಸುದ್ದಿಗಳನ್ನು ಪ್ರಕಟಣೆ ಮಾಡುವುದು, ಎಲ್ಲೋ ಏನೋ ಒಂದು ದೊಡ್ಡ ಗಲಾಟೆ ಐತೆ ಅಂತೇಳಿ ಆ ಸುಳ್ಳು ಸುದ್ದಿಯಿಂದನೇ ಇನ್ನೂ ಸಾಕಷ್ಟು ಕೋಮು ಸಂಘರ್ಷಗಳು ಹೀಗೆ ಹಲವಾರು ಆ, ಇದು ಆ, ಆಗುವ ಒಂದು ಸಾಧ್ಯತೆ ಇರ್ತದೆ. ಅಂತ ಒಂದು ಎಲ್ಲ ಚಟುವಟಿಕೆಗಳನ್ನ ನಿಯಂತ್ರಣ ಮಾಡ್ಲಿಕ್ಕೆ ಅಂತೇಳಿ ನಮ್ಮಲ್ಲಿ ಈಗ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ ಅಂತೇಳಿ ಪ್ರತಿಯೊಂದು ಠಾಣೆಯಲ್ಲಿದೆ ಮತ್ತು ನಮ್ಮಲ್ಲಿ ಇದೆ.
ಗೊತ್ತು, ಹೇಳ್ಬೋದು ನಾವು ಆಯ್ ಅವ್ರೇನ್ ಪತ್ರಿಕೆ ತಂದ್ಬಿಡ್ತಾರಂತ. ಆ ಕಷ್ಟ ಏನು ಅನ್ನೋದು ಸಂಪಾದನೆಗೆ ಗೊತ್ತು. ಅದಾದ್ಮೇಲೆ ಸಾವಿರದ ಎಂಟುನೂರ ನಲವತ್ನಾಲ್ಕರಲ್ಲಿ ಎರಡನೇ ಪತ್ರಿಕೆ ಕನ್ನಡ ಸಮಾಚಾರ. ಮೊದಲು ಬಂದಿದ್ದು ಮಂಗಳೂರು ಸಮಾಚಾರ, ಸಾವಿರದ ಒಂಬ ಸಾವಿರದ ಎಂಟುನೂರ ನಲವತ್ನಾಲ್ಕರಲ್ಲಿ ಬಂದಿದ್ದು ಕನ್ನಡ ಸಮಾಚಾರ. ಈ ರೀತಿ ಪತ್ರಿಕಾ ರಂಗ ಆರಂಭ ಆಗ್ತಾ ಬಂತು. ಇವತ್ತು ಪತ್ರಿಕಾ ರಂಗ ಹೇಗಿದೆ ಅನ್ನೋದು ಎಲ್ರಿಗೂ ಗೊತ್ತು. ನಮ್ಮ ಎಸ್ ಪಿ ಸಾಹೇಬ್ರು ಹೇಳ್ದಂಗೆ ಪ್ರತಿಯೊಬ್ಬರಿಗೂ ಬೆಳಗ್ಗೆ ಕಾಫಿ ಕುಡಿತಾ ಪತ್ರಿಕೆನೇ ಬೇಕು. ನ್ಯಾಯಾಲಯದಲ್ಲಿ, ಉಚ್ಚ ನ್ಯಾಯಾಲಯದ ಆಗ್ಬೋದು, ಎಲ್ಲಾರು ಆಗ್ಬೋದು, ನೀವು ಎಲೆಕ್ಟ್ರಿಕ್ ಮೀಡಿಯಾದಲ್ಲಿ ಕೊಟ್ಟಂತ ಸುದ್ದಿನ ಅವ್ರು ತಗೊಳಲ್ಲ. ಅವ್ರು ತಗೊಳ್ಳೋದು ಒಂದೇ, ಪತ್ರಿಕೆಯಿಂದ ಬಂದಂತ ಸುದ್ದಿನ. ಅದರಲ್ಲಿ ಬಂದಿದ್ದನ್ನು ಮಾತ್ರ ಅವ್ರು ಸಾಕ್ಷಿಯಾಗಿ ತಗೋತಾರೆ ಹೊರತು ಎಲೆಕ್ಟ್ರಿಕ್ ಮೀಡಿಯಾದಲ್ಲಿ ಬರೋದನ್ನ ತಗೊಳ್ಳಲ್ಲ. ಆ ತರ ನಮ್ಮ ಪತ್ರಿಕಾ ರಂಗ ಅವತ್ತಿಂದನೂ ಬೆಳೀತಾ ಬಂದಿದೆ, ಇವತ್ತು ಇದೆ. ಆದರೆ ಅದನ್ನು ಓದುವವರು ಕಮ್ಮಿ ಆಗಿದ್ದಾರೆ ಅಷ್ಟೇ. ಯಾಕೆ ಕಮ್ಮಿ ಆಗಿದ್ದಾರೆ ಅಂದ್ರೆ, ಸಾರ್ ಹೇಳ್ದಂಗೆ ನಮ್ಮ ಪತ್ರಿಕಾ ರಂಗದಲ್ಲಿ ಇವತ್ತು ಎಲೆಕ್ಟ್ರಿಕ್ ಮೀಡಿಯಾ ಚೆನ್ನಾಗಿ ಬೆಳೀತಾ ಇದೆ, ಸೋಷಿಯಲ್ ಮೀಡಿಯಾ ಚೆನ್ನಾಗಿ ಬರ್ತಾ ಇದೆ. ಪತ್ರಿಕಾ ರಂಗ, ಮುದ್ರಣ ರಂಗ ಸ್ವಲ್ಪ ಹಿಂದೆ ಆಗ್ತಿದೆ ಅಷ್ಟೇ ಹೊರತು ಏನ್ ಮುದ್ರಣ ರಂಗದಿಂದ ಯಾರಿಗೂ ಏನು ಇದಾಗಿಲ್ಲ. ಬೆಳಗಾಗಿ ಎದ್ದು ಎಲ್ರಿಗೂ ಬೇಕು. ಎಲೆಕ್ಟ್ರಿಕ್ ಮೀಡಿಯಾದಲ್ಲಿ ನಾವೇನ್ ನೋಡ್ತೀವೋ ಅದು ಬೇರೆ. ನೀವು ರಾತ್ರಿ ಎಲ್ಲ ಎಲೆಕ್ಟ್ರಿಕ್ ಮೀಡಿಯಾದಲ್ಲಿ ನೋಡಿರ್ತೀರ ಅಲ್ಲಿ ಇಲ್ಲಿ ಸುದ್ದಿನ. ಆದ್ರೆ ಬೆಳಗ್ಗೆ ಆರು ಗಂಟೆ ಕಾಫಿ ಬೇಕಾಗಿರೋದು ಮುದ್ರಣನೇ. ಅದು ಯಾರು ಬೇಕಾದ್ರೂ ಚಾಲೆಂಜ್ ಮಾಡ್ತಾರೆ. ನೀವು ಎಷ್ಟೊತ್ತು ರೀಲ್ಸ್ ನೋಡ್ತೀರಾ, ಆದ್ರೆ ಬೆಳಗ್ಗೆ ಕಾಫಿ ಬೇಕಾಗಿರೋದು ಪೇಪರ್. ಅಷ್ಟು ಗಟ್ಟಿಗಿದೆ ಮುದ್ರಣ ರಂಗ. ದಯವಿಟ್ಟು ಮುದ್ರಣ ರಂಗದಲ್ಲಿ ಎಲ್ಲರೂ ಮುಂದುವರಿರಿ. ಅದಕ್ಕೆ ಬೇಕಾದಂತ ಎಲ್ಲಾ ಸವಲತ್ತುಗೋಸ್ಕರ ನಾವೊಂದು ಹೋರಾಟ ಮಾಡಕ್ ಹೊರಟಿದೀವಿ. ಆ ಹೋರಾಟಕ್ಕೆ ತಾವೆಲ್ಲರೂ ಜೊತೆ ಬನ್ನಿ.
ಕೊಡೋದಿಲ್ಲ, ಓಡಿಸ್ಬಿಡ್ತಾರೆ. ಅವ್ರು ಲೆಕ್ಕ ಕೇಳ್ತಾರೆ ಇದ್ರು ಓಡಿಸ್ಬಿಡ್ತಾರೆ. ನಮ್ಮ ಬೂದ್ನೂರ್ ಸತೀಶ್ ಕೂತವ್ರು ಇಲ್ಲಿ, ಅವ್ರು ಯಾವ್ದೋ ಒಂದ್ರಲ್ಲಿ ಸಚಿವರ ಮುಂದೆನೆ ಕಪ್ಪು ಬಾವುಟ ಕಟ್ಕೊಂಡು ಪ್ರತಿಭಟನೆ ಮಾಡ್ಬಿಟ್ರು. ಅವ್ರಿಗೇನು ಮೆಂಬರ್ಶಿಪ್ ಕೊಡ್ಲಿಲ್ಲ. ನಾವೇನು ಹೋಗಿ ಇಪ್ಪತ್ತು ವರ್ಷ ಆಯ್ತು ಬಿಡಿ. ಆದ್ರೆ ಪತ್ರಕರ್ತರು ಎಲ್ಲಿ ನಿಷ್ಠೂರವಾದಿಗಳಾಗಿರ್ತಾರೋ ಅಲ್ಲಿ ಸುಸ್ಥಿರವಾದ ಮತ್ತು ಆರೋಗ್ಯಕರವಾದ ಸಮಾಜ ನಿರ್ಮಾಣ ಆಗೋದಕ್ಕೆ ಸಾಧ್ಯ.